ನಗರದ ಜಿಲ್ಲಾಧಿಕಾರಿ ಕಚೇರಿಯ ಆವರಣದಲ್ಲಿ ಜಿಲ್ಲಾಡಳಿತ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರ ಸಹಯೋಗದಲ್ಲಿ ಶುಕ್ರವಾರದಂದು ಬೆಳಗ್ಗೆ ಹಮ್ಮಿಕೊಳ್ಳಲಾಗಿದ್ದ ಕನಕದಾಸರ ಜಯಂತಿ ಅಂಗವಾಗಿ ಬೆಳ್ಳಿ ರಥದಲ್ಲಿ ಇಡಲಾಗಿದ್ದ ಕನಕದಾಸರ ಭಾವಚಿತ್ರಕ್ಕೆ ಗಣ್ಯರು ಪುಷ್ಪಾರ್ಚನೆ ನೆರವೇರಿಸಿ ಚಾಲನೆ ನೀಡಿದರು. ವಿಶ್ವ ಮಾನವ ಪರಿಕಲ್ಪನೆ ಸಾರಿದವರು ಕನಕದಾಸರು. ಎಲ್ಲ ಧರ್ಮಗಳನ್ನು ಒಂದೆಂದು ಬೋಧಿಸಿ ನಾನು ಕೀಳರಿಮೆ ಹೊಂದಿಲ್ಲ ಎಂಬ ನಿದರ್ಶನ ತೋರಿದವರು ಅವರು. ಪ್ರತಿಯೊಬ್ಬರ ಸಣ್ಣ ಕೆಲಸವೇ ದೇವರ ಸೇವೆ ಎಂದು ಬೋಧಿಸಿದ ಮಹಾನ್ ಸಂತರು ಅಂತ ಶಾಸಕ ಎಚ್.ಪಿ. ಸ್ವರೂಪ್ ಹೇಳಿದರು.
ಕನಕ ಜಯಂತಿಯ ಶುಭಾಶಯಗಳನ್ನ ಕೋರ್ತಾ, ಏನು ಕನಕದಾಸರ ಒಂದು ಕವಿಗಳು ಅವರ ಒಂದು ಏನು ಸಂದೇಶ, ವಿಶ್ವ ಮಾನವ ಪರಿಕಲ್ಪನೆಯ ಒಂದು ಸಂದೇಶವನ್ನು ಪ್ರತಿ ಜಾತಿ, ಜನಾಂಗ, ಧರ್ಮವನ್ನು ಎಲ್ಲವನ್ನು ಒಂದೇ ಧರ್ಮ ಅಂತ ಭಾವಿಸುವಂಥ ಕನಕದಾಸರ ಒಂದು ಸಂದೇಶವನ್ನು ಪಸರಿಸುವಂಥ, ವಿಶ್ವಕ್ಕೆ ಪಸರಿಸುವಂಥ ಕೆಲಸನ ಮಾಡಿದ್ದಾರೆ. ಇವತ್ತು ಅವ್ರನ್ನ ಸ್ಮರಣೆ ಮಾಡುವಂಥ ದಿನಾಚರಣೆ. ಎಲ್ಲರೂ ಕೂಡ ಇವತ್ತು ಎಲ್ಲ ಸಮುದಾಯವರು ಕೂಡ ಸೇರಿ ಇವತ್ತು ನಮ್ಮ DC ಆಫೀಸ್ನ ಮೆರವಣಿಗೆ ಮುಖಾಂತರ ಕಲಾಭವನದಲ್ಲಿ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಎಲ್ಲರೂ ಕೂಡ ಯಶಸ್ವಿಯಾಗಿ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಈ ಸಂದರ್ಭದಲ್ಲಿ ನಾನು ರಾಜ್ಯದ ಜನತೆಗೆ ಏನು ಕನಕ ಜಯಂತಿಯ ಶುಭಾಶಯಗಳನ್ನ, 55ನೇ, 525ನೇ ಜಯಂತಿ, 38ನೇ ಜಯಂತ್ಯೋತ್ಸವ ಶುಭಾಶಯಗಳ ಸಂದರ್ಭದಲ್ಲಿ ಶುಭವನ್ನು ಕೋರಲು ಬಯಸ್ತೇನೆ.
538, 538.
ದಾಸಶ್ರೇಷ್ಠ ಕನಕದಾಸರು ಕವಿ, ಚಿಂತಕ ಹಾಗೂ ಸಾಮಾಜಿಕ ಪರಿವರ್ತಕರಾಗಿದ್ದು, ಅವರ ತತ್ವಗಳು ಮಾನವ ಜನಾಂಗಕ್ಕೆ ಶಾಶ್ವತ ಸ್ಫೂರ್ತಿ ನೀಡುತ್ತವೆ. ಅವರ ಆದರ್ಶಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವುದು ಪ್ರತಿಯೊಬ್ಬರ ಕರ್ತವ್ಯ ಅಂತ ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ಹೇಳಿದರು.
ನಮ್ಮ ನಾಡಿನ ಸಮಸ್ತ ಜನತೆಗೆ ಕನಕದಾಸರ ಜಯಂತಿಯ ಶುಭಾಶಯಗಳು.
ಚೂರು ಕೆಳಗೆ.
ನಮಗೆ ಗೊತ್ತಿರೋ ಹಾಗೆ ದಾಸಶ್ರೇಷ್ಠರು, ಸಾಮಾಜಿಕ ಪರಿವರ್ತನೆಕಾರರು, ಸಾಹಿತಿಗಳು, ಕವಿಗಳು, ಕೀರ್ತನಕಾರರು, ಮತ್ತೆ ಹೇಳಬೇಕು ಅಂದ್ರೆ ಒಂದು ದಾರ್ಶನಿಕರು. ಇಂಥವರ ಕನಕದಾಸರ ಜಯಂತಿಯನ್ನ ಇವತ್ತು ನಾವು ಆಚರಿಸ್ತಾ ಇದ್ದೇವೆ. ಅವರ ಸಾಧನೆಗಳನ್ನ, ಅವರ ಕೊಡುಗೆಗಳನ್ನ ಮಾನವ ಜನಾಂಗಕ್ಕೆ ನೀಡಿದ್ದನ್ನ ನಾವು ಇವತ್ತು ಸ್ಮರಣೆ ಮಾಡ್ತಾ ಇದ್ದೇವೆ. ನಾವೆಲ್ಲರೂ ನಮ್ಮ ಹಾಸನ ಜಿಲ್ಲೆಯಲ್ಲೇ ನಮ್ಮ ಜನತೆ ಇಂತಹ ಮಹಾನ್ ಚೇತನವನ್ನ ನೆನಪು ಮಾಡ್ಕೊಂತ ಅವರ ಜನ್ಮ ಜಯಂತಿಯನ್ನ ಆಚರಿಸ್ತಾ ಇದ್ದೇವೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕನಕದಾಸ ಜಯಂತಿಯ ಶುಭಾಶಯಗಳು. ಈ ಪದ್ಯದ ಸಾಲು ನೆನಪಾಗ್ತದೆ ನಮಗೆ. ಪ್ರತಿಯೊಬ್ಬರ ಜೀವನದಲ್ಲಿ ಸ್ಫೂರ್ತಿಯಾಗಿ ಉಳಿತಕ್ಕಂತಹ ಅವರ ದಾರ್ಶನಿಕತೆ ಮತ್ತೆ ಅವರ ಜ್ಞಾನ.
ಕಾರ್ಯಕ್ರಮದಲ್ಲಿ ಅಪರ ಜಿಲ್ಲಾಧಿಕಾರಿ ಮಂಜುನಾಥ್, ಮೇಯರ್ ಗಿರೀಶ್ ಚನ್ವೀರಪ್ಪ, ಹುಡಾ ಅಧ್ಯಕ್ಷ ಪಟೇಲ್ ಶಿವಪ್ಪ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಡಾಕ್ಟರ್ ಎಚ್.ಪಿ. ತಾರಾನಾಥ್, ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಮಾಜಿ ಅಧ್ಯಕ್ಷ ಕೆಎಂ ಶ್ರೀನಿವಾಸ್, ಪುರಸಭೆ ಮಾಜಿ ಸದಸ್ಯ ಮಹೇಶ್, ರಘು ದಾಸರಕೊಪ್ಪಲು, ಗಿರೀಶ್, ಶಂಕರರಾಜು, ಪ್ರಕಾಶ್ ಇತರರು ಉಪಸ್ಥಿತರಿದ್ದರು.